ಬೆಳಗಾಮಲ್ಲಿ ಬೆಳಗಾಮು ಮತ್ತು ಚಿಕ್ಕೋಡಿ ರಿವ್ಯೂ ಮೀಟಿಂಗ್ ನಿನ್ನೆ ಗದಗ್ ಮಾಡಿದೆ. ಅದನ್ನು ಸ್ವಾಭಾವಿಕವಾಗಿ ಎಲ್ಲ ಕಡೆನೂ ಕೂಡ ನಾನೇ ವೈಯಕ್ತಿಕವಾಗಿ ಹೋಗ್ತಕ್ಕಂಥದ್ದು ಮತ್ತು ಇಲಾಖೆಯವ್ರ ಜೊತೆಗೆ ಮಾತಾಡಿ ಕೆಲವು ವಿಚಾರಗಳನ್ನು ಹೇಳ್ತಕ್ಕಂಥ. ಸ್ವಲ್ಪ ಸೈಲೆನ್ಸ್ ಆಗಿದ್ರೆ ಮುಗಿಸ್ಬಿಡ್ತೀನಿ, 2 ನಿಮಿಷ ಪ್ಲೀಸ್ ಸೈಲೆನ್ಸ್. ಸೊ ಇವತ್ತು ಬೆಳಗಾಂ ಮತ್ತು ಚಿಕ್ಕೋಡಿದು ಮುಗಿಸಿದ್ವಿ. ಇನ್ನು ಈ ಕಡೆ ಭಾಗದಲ್ಲಿ ಹಾವೇರಿ ಒಂದು ಬ್ಯಾಲೆನ್ಸ್ ಉಳಿದಿದೆ ನಮ್ಮ ಮಧ್ಯ ಕರ್ನಾಟಕದ್ದು, ಮತ್ತು ನಾರ್ತ್ ಕರ್ನಾಟಕ ಒಂದು 2 ಜಿಲ್ಲೆ, ಬೆಂಗಳೂರು ಸುತ್ತಮುತ್ತ. ಅಂದರೆ ನಾವೇ ಹೋದಾಗ ಏನಾಗ್ತದೆ, ಕೆಲವು ವಿಚಾರಗಳು ಡಿಸಿಷನ್ಸ್ ತಗೊಳ್ಳೋದಕ್ಕೆ ಇದಾಗ್ತದೆ. ಇವತ್ತು ಭಾಳ ಸಂತೋಷ ಆಯಿತು. ಯಾಕಂತಂದ್ರೆ ಟೋಟಲ್ಲು ಮಾಧ್ಯಮದಲ್ಲಿ ನೀವು ಬೇರೆ ರೀತಿ ಅಂದ್ಕೊಂಡು ಕೂಡ ಹೋದ ಸತಿ ನಾವು ಗ್ರೇಸ್ ಮಾರ್ಕ್ಸ್ ಕೊಟ್ಟಿದ್ವಿ. ಗ್ರೇಸ್ ಮಾರ್ಕ್ಸ್ ಕೊಟ್ಟು 60 ಚಿಲ್ಲರೆ ಪರ್ಸೆಂಟೇಜ್ ಇತ್ತು. ಈ ಸತಿ ಗ್ರೇಸ್ ಮಾರ್ಕ್ ಇಲ್ಲದೇ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಮತ್ತು ಸೆಕೆಂಡ್ ಎಕ್ಸಾಮಲ್ಲೂ ಕೂಡ ಅಬೌಟ್ 36% ಯಾರ್ಯಾರು ಎಕ್ಸಾಮ್ ತಗೊಂಡಿದ್ದಾರೆ SSLCಯಲ್ಲಿ, ನಾನು ಅಲ್ಲೂ ಕೂಡ ಇದು ಮಾಡಿರ್ತಕ್ಕಂಥದ್ದು. ಮತ್ತು ನನಗೆ ಜಿಲ್ಲಾಡಳಿತ DC ಅವರು, CEO ಅವರೆಲ್ಲರೂ ಕೂಡ ಅವರು ಇನ್ವಾಲ್ವ್ ಆಗಿರೋದು ಎದ್ದು ಕಾಣಿಸ್ತಾ ಇದೆ. ಅದು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಮಾಡಕ್ಕೆ ಹೇಳಿದ್ದೆ. ಆದರೆ ರಿಸಲ್ಟ್ ಚಿಕ್ಕೋಡಿ ಮತ್ತು ಬೆಳಗಾಮಲ್ಲಿ ಇವತ್ತು ವಿತ್ ರಿಸಲ್ಟ್ ನಾವು ಕಾಣ್ತಕ್ಕಂಥದ್ದು ಭಾಳ ಸಂತೋಷನೂ ಆಗುತ್ತೆ. ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದನ್ನು ಈ ವರ್ಷ ಮತ್ತು ಮುಂದಿನ ವರ್ಷ, ಹೋದ ವರ್ಷ ಜನರಲ್ ಆಗಿ ಸ್ಟಾರ್ಟ್ ಮಾಡಿದ್ವಿ. ಹೋದ ಸತಿ ಇನ್ಫ್ರಾಸ್ಟ್ರಕ್ಚರು, ಈ ಸತಿ ಇನ್ಫ್ರಾಸ್ಟ್ರಕ್ಚರು ಎಲ್ಲ ಇರ್ತದೆ, ಬಟ್ ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ನಾವು ಮಾಡೋದು. ಮತ್ತು ಬಜೆಟಲ್ಲಿ ಅನೌನ್ಸ್ಮೆಂಟ್ ಮಾಡಿರೋದು ಎಲ್ಲದೂ ಕೂಡ ಇನ್ನೊಂದು 2 ಮಂತ್ಸಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿದೀವಿ. ಅದನ್ನಾಗಲೇ ಕ್ರಿಯೆಯನ್ನು ಸ್ಟಾರ್ಟ್ ಮಾಡಿದ್ದೀವಿ. ಪ್ರೋಗ್ರೆಸ್ ಚೆನ್ನಾಗಿದೆ. ಮತ್ತು ಮಳೆಗಾಲ ಇರೋದ್ರಿಂದ ಇವರೊಂದು ಒಳ್ಳೆ CEO ಅವರಿಂದ ಒಂದು ಇದು ಮಾಡಿದರು, ಯಾವ್ದ್ಯಾವುದು ತೊಂದರೆ ಆಗಬಹುದು ಮಕ್ಕಳಿಗೆ, ಸೆಕ್ಯೂರಿಟಿಗೆ ಎಲ್ಲದಕ್ಕೂ ಕೂಡ, ಅದೆಲ್ಲದೂ ಕೂಡ ಮುಂಚೆನೇ ತೀರ್ಮಾನ ತಗೊಂಡು ಅದನ್ನು ಯಾವ ಯಾವ ರೀತಿ ನಾವು ಸರಿಪಡಿಸ್ಬೇಕಾಗತ್ತೆ ಮತ್ತು ಯಾವ ರೀತಿ ಅನುದಾನವನ್ನು ಅವ್ರು ತಗೊಳ್ಬೇಕಾಗತ್ತೆ ಅದನ್ನು ಕೂಡ ಹೇಳಿದ್ದಾರೆ. ಅದೆಲ್ಲ ಒಳ್ಳೆ ಪ್ರೋಗ್ರೆಸ್ನ ಅವ್ರು ಮಾಡಿದ್ದಾರೆ.
ಈಗ CBSE ಮಾದರಿಯಲ್ಲಿ SSLC ಪರೀಕ್ಷೆ ನಡೆಸಬೇಕಂತೇಳಿ ಪ್ರಸ್ತಾವನೆ ಏನಾದ್ರು ಇದೆ ಸರ್?
ನೋ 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 ಸಾರಿ, ಅವ್ರು ನಮ್ಮನ್ನು ಕಾಪಿ ಹೊಡೆದಾರೆ ಫಸ್ಟ್.
ಅಂದ್ರೆ ಕರ್ನಾಟಕ ಮೌಲ್ಯ ಇದು ಸರ್ಕಾರ ಪ್ರಸ್ತಾವನೆ ಸರ್.
ಅವ್ರು ನಮಗೆ ಹೇಳೋಕ್ಕಾಗಲ್ಲ. ನಮ್ಮದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಅಂತ ಹೇಳಿದೆ. ಸ್ಟೇಟ್ ಎಜುಕೇಷನ್ ಪಾಲಿಸಿಯಲ್ಲಿ ಥೋರಟ್ ಅಂತ ಹೇಳಿ ಅವರು ಅಧ್ಯಕ್ಷರಿದ್ದಾರೆ. ನಾವು ನಮ್ಮ ಸರ್ಕಾರದಿಂದ ಅವರಿಗೆ ಚೇರ್ಪರ್ಸನ್ ಮಾಡಿದ್ದೀವಿ. ಹೈಯರ್ ಎಜುಕೇಷನ್ನು, ಲೋವರ್ ಎಜುಕೇಷನ್ ನಾವೆಲ್ಲರೂ ಸೇರಿ ಯಾವ ರೀತಿ ಶಿಕ್ಷಣದ ನೀತಿ ಇರಬೇಕು ಅಂತ ಹೇಳಿ, ಯಾಕಂದರೆ NEPಯನ್ನು, ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ನಾವು ಒಪ್ಪದೇ ಇರೋದ್ರಿಂದ, ನಮ್ಮ ಎಜುಕೇಷನ್ ಪಾಲಿಸಿ ಚೆನ್ನಾಗಿರೋದ್ರಿಂದ, ಫಾರ್ ಉದಾಹರಣೆ ಈಗ ನಾವು 3 ಎಕ್ಸಾಮ್ ಪಾಲಿಸಿ ಮಾಡಿದ್ವಿ. ಈಗ CBS ಅವ್ರು ನಮ್ಮನ್ನೇ ಕಾಪಿ ಹೊಡೆದ್ರು. ಇದಕ್ಕಿಂತ ಮುಂಚೆ ವೆಬ್ಕಾಸ್ಟಿಂಗ್ ಇಡೀ ಭಾರತ ದೇಶದಲ್ಲಿ ಫಸ್ಟ್ ಟೈಮ್ ಮಾಡಿದ್ದೆ ಕರ್ನಾಟಕ. ಯಾಕೆಂದರೆ ಅನಿವಾರ್ಯವಾಗಿ ಅಂಥ ಸಂದರ್ಭ ಸೃಷ್ಟಿಯಾಗಿತ್ತು, ನಾವು ಮಾಡಿದ್ವಿ. ಆ ಎಕ್ಸಾಮಿನೇಷನ್ನ ಏನು ಪವಿತ್ರತೆ ಕಾಪಾಡತಕ್ಕಂಥದ್ದು ಕೆಲಸವನ್ನು ಮಾಡಿದ್ಮೇಲೆ 3 ಎಕ್ಸಾಮ್ ಪಾಲಿಸಿ ಮಾಡಿ ಮಕ್ಕಳಿಗೆ 2-3 ಅವಕಾಶಗಳನ್ನು ಕೊಟ್ಟ ಮೇಲೆ ಈ ಸತಿ ರಾಜ್ಯದಲ್ಲಿ 84,000 ಮಕ್ಕಳು ಅವರ ಸ್ವಂತ ಶಕ್ತಿ ಮೇಲೆ ಎರಡನೇ ಎಕ್ಸಾಮಲ್ಲಿ 30 ದಿವಸದೊಳಗೆ ಪಾಸ್ ಆಗಿದ್ದಾರೆ. ನಿಮ್ಮ ಬೆಳಗಾಮು ಮತ್ತು ಚಿಕ್ಕೋಡಿ ಎರಡೂ ಸೇರಿದರೆ ನನ್ನ ಪ್ರಕಾರ 72-73 ಸಾವಿರ ಮಕ್ಕಳು ಇವತ್ತು ಪಾಸ್ ಆಗಿದ್ದಾರೆ ಎರಡನೇ ಎಕ್ಸಾಮಲ್ಲಿ. ಹೆಚ್ಚು ಕಮ್ಮಿ ಆಗ್ಬಿಟ್ಟು, ಸಾರಿ, 7,000 ಚಿಲ್ಲರೆ, 7,000 ಚಿಲ್ಲರೆ ಮಕ್ಕಳು, 3,500 ಚಿಕ್ಕೋಡಿ, 3,500 ನಿಮಗೆ ಬೆಳಗಾಮಲ್ಲಿ, ಎರಡು ಸೇರಿ ಸುಮಾರು 7,500 ಮಕ್ಕಳು. ಇಲ್ಲಾಂದ್ರೆ ಅವ್ರು ಫೇಲ್ ಆಗ್ಬಿಟ್ಟಿರೋರು. ಅದೇ ಮಕ್ಕಳು ಅದೇ ವರ್ಷ ವಿತಿನ್ 30 ಡೇಸ್ ಪಾಸ್ ಆಗಿದ್ದಾರೆ ಅಂದ್ರೆ ಅರ್ಥ ಏನು? ಕೆಪಾಸಿಟಿ ಇದೆ, ಎಲ್ಲ ಇದೆ, ಸ್ವಲ್ಪ ಅವರಿಗೆ ಪುಷ್ ಮಾಡಬೇಕಾಯ್ತು. ಆ ಇನಿಷಿಯೇಟಿವ್ಸ್ ತಗೊಂಡಿರೋದು ಒಳ್ಳೆ ರೀತಿಯಲ್ಲಿ ನಮ್ಮ ಇಲಾಖೆ ಜೊತೆಗೆ ಜಿಲ್ಲಾಡಳಿತನೂ ಕೂಡ ಇಂಪ್ಲಿಮೆಂಟ್ ಆಗಿರೋದು ಬಹಳ ಹರ್ಷ ತಂದಿದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈ ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳಿಗೆ ಬಹಳ ಬೇಡಿಕೆ ಇದೆ, ಶಾಲೆಗಳಿದೆ.
ಅದನ್ನ ಈಗಾಗಲೇ ನಾನು ಹೇಳಿದ್ದೀನಿ. ಅಲ್ಲೇನಾಗುತ್ತೆ, ನಮ್ದು ಜನರಲ್ ಸ್ಟೇಟ್ದು ಒಂದು ರೂಲ್ಸ್ ಇರುತ್ತೆ, ಅದು ಗಡಿ ಭಾಗಕ್ಕೆ ಅನ್ವಯ ಮಾಡದೇ ಇರತಕ್ಕಂಥ ರೀತಿಯಲ್ಲಿ ನಾನು ಕಾನೂನು ಮಾಡಬೇಕಾಗತ್ತೆ. ಅದನ್ನ ಈಗ ಒಂದು ನಾಲ್ಕೈದು ಶಾಲೆಗಳ ಬಗ್ಗೆ ಅವ್ರು ಹೇಳಿದ್ದಾರೆ ಗಡಿ ಭಾಗದಲ್ಲಿ. ಅದನ್ನ ನಾನು ಸ್ವಲ್ಪ ಸಡ್ಲ ಮಾಡಿ ಕನ್ನಡ ಭಾಷೆಯನ್ನು ಉಳಿಸ್ತಕ್ಕಂಥ ನಮ್ಮ ಜವಾಬ್ದಾರಿ, ಅವರಿಗೆ ಕ್ವಾಲಿಟಿ, because demand ಇದ್ದಾಗ ನಾವು.